ಚೆನ್ನಾಗಿದ್ದಾರೆ ಹೇಳ್ರು ಬಾಬಾ.
ಮರುಮಗ
ಅಕ್ಕ ಒಂದು ಮರಿಮಗ ಪ್ಯಾನ್ ಕಾರ್ಡ್ ನಾಗಲ್ಲ bigg boss ಬಂದಮಲ್ಲಪ್ಪ, ನೀವು ವರ್ತೂರ್ ಕಡೆ ಅವ್ರು ತಾನೇ ಅಂದ್ರ.
ಯಾರು ತಪ್ಪು ತಿಳ್ಕೊಂಬೇಡ್ರಿ, ಇದು ನಮ್ಮ ಭಾಷೆ, ನಮ್ಮ ತಿಗಳರ ಭಾಷೆ ಅನ್ನೋದು ಭಾಷೆ ಇದು ಬಂಡಿಕುಲ ಕ್ಷತ್ರಿಯ ಭಾಷೆ. ಈ ಮಾಲೂರು, ಆಮೇಲೆ ಕೋಲಾರ, ದೇವನಹಳ್ಳಿ, ನಮ್ಮ ವರ್ತೂರು, ಆನೇಕಲ್ಲು, ಇದೆಲ್ಲ ಭಾಗ ಬೆಂಗಳೂರು ಮೇನು ತಿಗಳರ ಪೇಟೆ ಅಂತ ಏನೈತಲ್ಲ ಅಲ್ಲಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ. ಆಮೇಲೆ ಅದಕ್ಕೂ
ಮೀಡಿಯಾದವ್ರು ಏನೇನೋ ಸೃಷ್ಟಿ ಮಾಡ್ತೀರಿ ಬಿಡಪ್ಪ.
ಊಟ ಮಾಡಿದ್ದೆಲ್ಲ ಇದ್ರ
ಅಣ್ಣ ಭರ್ಜರಿ ಊಟ.
ನೀವು ಎಲ್ಲ ಊಟ ಮಾಡ್ರಣ್ಣ.
ಅಲ್ಲ, ಖರ್ಚು ಇದೆಯಲ್ಲ ಜಾಬಲ್ಲಿ?
ಅಣ್ಣ ಇದೆ ಅಣ್ಣ. ಸರ್ ಅಲ್ಲಿಂದ ಓಡ್ ಬಂದೆ ಅಣ್ಣ.
ಅಲ್ಲ, ಅದಕ್ಕೆ ಖರ್ಚು ಇದೆಯಾ ಜಾಬಲ್ಲಿ ಅಂತ.
ಇದೆ ಇದೆ.
ನಾನು ಆತ್ಮದಿಂದ ಹೃದಯಗಳನ್ನ ಗೆದ್ದಿದ್ದೀನಿ. ನಮ್ಗೆ ಆ ಕಪ್ಪುನು ಬೇಡ, ಆ ದುಡ್ಡುನು ಬೇಡ. ನಾನು ಒಳಗೋದಾಗ ಒಂದೇ ಮಾತು ಹೇಳಿದ್ದ, ಆ ದುಡ್ಡು ಬಂದ್ರೆ ರೇಸ್ ಬಳಸ್ತೀನಿ ಅಂತ. ಇವತ್ ನಮ್ಕ ಓಟ್ ಹಾಕಿರೋದು ಒಂದೊಂದು ರೂಪಾಯಿ ಅಂತ ಹಾಕಿದ್ರೆ ಎಷ್ಟು ಕೋಟಿ ಅಲ್ಲ. ಮತ್ತೆ ಈ ಭಗವಂತನ ಒಳ್ಳೇದೇ ಮಾಡವನೆ. ಆ ವೇದಿಕೆಕ ನನ್ನ ಕಡೆಯಿಂದ ಗೌರವ ಯಾವತ್ತೂ ಇರ್ತದೆ. ಹೋದಾಗ ಏನ್ ಗೌರವ ಇತ್ತು, ಬಂದ ಮೇಲೂ ಅದೇ ಗೌರವನೇ. ಬಂದ್ ಬಿಟ್ಮೇಲೆ ಕೊಂಬುಗಳು ಬಂತು ಅಂತ ಮಾತಾಡೋದಲ್ಲ. ವಿಡಿಯೋಗಳ ಮುಂದೆ ಏನಿರ್ಬೇಕು ಅದೇ ಇರ್ಬೇಕು. ಅದಕ್ಕೆ varthur santhoshಕ್ಕೆ ಈ ಅಭಿಮಾನ, ಈ ಜನ. ನಮ್ ತುಕಾಲಿ ಒಂದ್ ಮಾತು ಹೇಳ್ತಾರೆ, varthur santhosh ಹೋದ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ ಅಂತ. ಕಾಣಿಸ್ತೈತಾ? ಗೆದ್ದಂಗೆಲ್ಲ ಗೆದ್ದಿದ್ದೀರಿ.
ಹಳ್ಳಿಕಾರ್ ಹೊಟ್ಟೆ ಜಾತ್ರೆ ನಿಂತ್ರೆ ಚರಿತ್ರೆ. Twinkle twinkle little star, twinkle twinkle little star, twinkle twinkle little star. Jai Hallikar, Jai Hallikar, Jai Hallikar. ತುಕಾಲಿಗೆ.